ಮಲೆನಾಡ ಬಾಗಿಲಲ್ಲಿ ಶಿವಪ್ಪ ನಾಯಕನ ಕೋಟೆಯಲ್ಲಿ ಕುವೆಂಪುರವರ ನಾಡಿನಲ್ಲಿ ಸಮಾಜ ಸೇವೆಯ ಜಿಲ್ಲೆಯಲ್ಲಿ ಹಿಂದುತ್ವನ ಅಪ್ಪಿಕೊಂಡು ಶರ್ಟ್ ಕಾಲರ್ ಮೇಲೆತ್ಕೊಂಡು ಲೋಕಲ್ ಸಾಂಗ್ ಸ್ಟೆಪ್ ಹಾಕೊಂಡು ಹುಟ್ಟಿರುವ ನಾವು ಕಲೆ ಟೈಗರ್ಸ್ ಮಗ್. ಮಲೆನಾಡ ಬಾಗಿಲಲ್ಲಿ ಶಿವಪ್ಪ ನಾಯಕನ ಕೋಟೆಯಲ್ಲಿ ಕುವೆಂಪುರವರ ನಾಡಿನಲ್ಲಿ ಸಮಾಜ ಸೇವೆಯ ಜಿಲ್ಲೆಯಲ್ಲಿ ಹಿಂದುತ್ವನ ಅಪ್ಪಿಕೊಂಡು ಶರ್ಟ್ ಕಾಲರ್ ಮೇಲೆತ್ಕೊಂಡು ಲೋಕಲ್ ಸಾಂಗ್ ಸ್ಟೆಪ್ ಹಾಕೊಂಡು ಹುಟ್ಟಿರುವ ನಾವು ಕಲೆ ಟೈಗರ್ಸ್ ಮಗ್. ಮಲೆನಾಡ ಬಾಗಿಲಲ್ಲಿ ಶಿವಪ್ಪ ನಾಯಕನ ಕೋಟೆಯಲ್ಲಿ ಕುವೆಂಪುರವರ ನಾಡಿನಲ್ಲಿ ಸಮಾಜ ಸೇವೆಯ ಜಿಲ್ಲೆಯಲ್ಲಿ ಹಿಂದುತ್ವನ ಅಪ್ಪಿಕೊಂಡು ಶರ್ಟ್ ಕಾಲರ್ ಮೇಲೆತ್ಕೊಂಡು ಲೋಕಲ್ ಸಾಂಗ್ ಸ್ಟೆಪ್ ಹಾಕೊಂಡು ಹುಟ್ಟಿರುವ ನಾವು ಕಲೆ ಟೈಗರ್ಸ್ ಮಗ್. ಮಲೆನಾಡ ಬಾಗಿಲಲ್ಲಿ ಶಿವಪ್ಪ ನಾಯಕನ ಕೋಟೆಯಲ್ಲಿ ಕುವೆಂಪುರವರ ನಾಡಿನಲ್ಲಿ ಸಮಾಜ ಸೇವೆಯ ಜಿಲ್ಲೆಯಲ್ಲಿ ಹಿಂದುತ್ವನ ಅಪ್ಪಿಕೊಂಡು ಶರ್ಟ್ ಕಾಲರ್ ಮೇಲೆತ್ಕೊಂಡು ಲೋಕಲ್ ಸಾಂಗ್ ಸ್ಟೆಪ್ ಹಾಕೊಂಡು ಹುಟ್ಟಿರುವ ನಾವು ಕಲೆ ಟೈಗರ್ಸ್ ಮಗ್.